ತಾಲೂಕು ಆಡಳಿತ ಯಾವ ವ್ಯವಸ್ಥೆಗೆ ಬಂದಿದೆ ಅಂದ್ರೆ, ನಮ್ಮ ಭವ್ಯ ಭಾರತಕ್ಕೆ 79 ವರ್ಷ ಸ್ವತಂತ್ರ ಬಂದು, 79 ವರ್ಷ ಸ್ವತಂತ್ರ ಬಂದಿರುವಂತಹ ಒಂದು ಆಚರಣೆಯನ್ನ ನಮ್ಮ ಭಾರತದ ದೇಶದ ಮಹನೀಯರನ್ನ ನೆನಪು ಮಾಡ್ಕೊಳ್ಳುವಂತ ದಿನ ನಾಳೆ ಇದೆ. ಇವತ್ತು ಇಡೀ ತಾಲೂಕು ಪಟ್ಟಣದ ಎಲ್ಲ ಸರ್ಕಾರಿ ಕಚೇರಿಗಳಿಗೆ ದೀಪಾಲಂಕಾರ, ಸಾರ್ವಜನಿಕರಿಗೆ ಗಮನ ಸೆಳೆಯುವಂತ ಒಂದು ಜಾಗೃತಿ ಕೊಡಿಸುವಂತದ್ದು ಇಡೀ ಪಟ್ಟಣದಲ್ಲಿ, ಇಡೀ ತಾಲೂಕಲ್ಲಿ ಎಲ್ಲ ಸರ್ಕಾರಿ ಕಟ್ಟಡಗಳಲ್ಲಿ ದೀಪಾಲಂಕಾರ ಮಾಡಿದ್ದಾರೆ. ಇವತ್ತು ನಮ್ಮ ತಾಲೂಕು ಶಕ್ತಿ ಕೇಂದ್ರ, ಮಹಾತ್ಮ ಗಾಂಧಿಯವರ ಕನಸಿನ ಗ್ರಾಮ ಪಂಚಾಯಿತಿ ಏನಿದೆ, ಆ ಶಕ್ತಿ ಕೇಂದ್ರ ತಾಲೂಕ್ ಪಂಚಾಯಿತಿ ಇವತ್ತು ನಮ್ಮ ಪಟ್ಟಣದ ಹೃದಯ ಭಾಗದಲ್ಲಿ, ಟಿಪಿ ಸಂತ ಹೃದಯ ಭಾಗದಲ್ಲಿ ಏನಿದೆ, ಭವ್ಯವಾದ ಕಟ್ಟಡ, ಇತಿಹಾಸ ಇರುವಂತ ಕಟ್ಟಡ, ಭವ್ಯ ಭಾರತಕ್ಕೆ ಸ್ವತಂತ್ರ ಬಂದು 79 ವರ್ಷ ಆಯ್ತಾ ಇರುವಂತ ಒಂದು ಸಂದೇಶ ಕೊಡುವಂತ ತಾಲೂಕು ಆಡಳಿತ, ತಾಲೂಕು ಪಂಚಾಯತಿಗೆ ಇವತ್ತು ಕಚೇರಿಗೆ ಒಂದು ದೀಪಾಲಂಕಾರ ಇಲ್ಲ. ಇವತ್ತು ಏನ್ ನೀವು ಮಾದರಿ ಆಯ್ತೀರಿ ತಾಲೂಕಿಗೆ? ಕೆ.ಆರ್ ಪೇಟೆ ತಾಲೂಕು ಯಾವ ಸ್ಥಿತಿ ಬಂದಿದೆ? ಕೆ.ಆರ್ ಪೇಟೆ ತಾಲೂಕು ಆಡಳಿತಕ್ಕೆ ಯಾವ ವ್ಯವಸ್ಥೆ ಬಂದು ನಿಂತಿದ್ದೀರಿ? ನಿಮ್ಮ ಉದ್ದೇಶ ಏನು? ಒಂದು ಜವಾಬ್ದಾರಿ ಸಾರು ಅನ್ನೋದು ನಿಮ್ಗೆ ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಒಂದು ಜವಾಬ್ದಾರಿ ಇಲ್ವಾ? ಸಂಬಂಧಪಟ್ಟ ಅಧಿಕಾರಿಗಳಿಗೆ ಜವಾಬ್ದಾರಿ ಇಲ್ವಾ? ನಿಮ್ಗೆಲ್ಲ ಬೇರೆ ಉದ್ದೇಶನೇ ಹಾಗಾದ್ರೆ? ಈ ಭಾರತಕ್ಕೆ ಸ್ವತಂತ್ರ ಬಂದಿರುವಂತದ್ದು ಸರ್ಕಾರದ ಸುತ್ತೋಲೆನೇ ಇದೆ. ಕಟ್ಟಡಗಳಿಗೆ ದೀಪಾಲಂಕಾರ ಮಾಡಬೇಕು, ಜನಸಾಮಾನ್ಯರಲ್ಲಿ ಜಾಗೃತ ಆಗೋ ರೀತಿ ದೀಪಾಲಂಕಾರ ಮಾಡಿ ಒಂದು ಸಂಭ್ರಮ ರೀತಿ ನಾವು ಸ್ವತಂತ್ರೋತ್ಸವವನ್ನು ಆಚರಣೆ ಮಾಡುವಂತ ಸಂದರ್ಭದಲ್ಲಿ ನೀವು ಇವತ್ತು ನಮ್ಮ ಪಟ್ಟಣದ ಹೃದಯ ಭಾಗದಲ್ಲಿ ಇವತ್ತು ಒಂದು ದೀಪಾಲಂಕಾರ ಇಲ್ಲ, ಯಾವುದೇ ಒಂದು ಶೃಂಗಾರ ಇದಿಲ್ಲ. ನಾಮಕಾವಸ್ಥೆಗೆ ಬರ್ತೀರಿ, ಅಲ್ಲೊಂದು ಧ್ವಜಾರೋಹಣ ಮಾಡ್ತೀರಿ, ಹೋಯ್ತೀರಿ ನಿಮ್ಮ ಪಾಡೆ ನೀವು. ಎಲ್ಲ ನೀವು ರಜಾ ಸಿಗ್ತದೆ ಅಂತ ಎಲ್ಲ ಟೂರ್ ಹೊಡ್ಯಕ್ಕೆ ಹೋಗ್ತೀರಿ. 34 ಪಂಚಾಯತ್ ಶಕ್ತಿ ಕೇಂದ್ರ, ಗ್ರಾಮೀಣ ಪ್ರದೇಶಕ್ಕೆ ಏನ್ ಸಂದೇಶ ಕೊಡ್ತೀರಿ? ಗ್ರಾಮ ಪಂಚಾಯತ್ಗಳಿಗೆ ಏನ್ ಸಂದೇಶ ಕೊಡ್ತೀರಿ? ಯಾಕೆ ಕೆ.ಆರ್ ಪೇಟೆ ತಾಲೂಕು ಇಷ್ಟು ಯಾಕೆ ಆಲೆ ಹೊಂಟೋಯ್ತಾ, ಹಿಂದಕ್ಕೆ ಹೋಗ್ತಾ ಇದೆಯಾ? ಮುಂದುವರಿಬೇಕು ಅನ್ನೋದು ಇವತ್ತಿನ ಸರ್ಕಾರದ ಇಷ್ಟು ಯೋಜನೆಗಳು, ಇಷ್ಟು ಅಭಿವೃದ್ಧಿ, ಇಷ್ಟು ಆಧುನಿಕತೆ ಎಲ್ಲ ಬಂದ್ರು ಯಾಕೆ ಇನ್ನೂ ಹಿಂದಕ್ಕೆ ಹಿಂದಕ್ಕೆ ಹೋಗೋ ವ್ಯವಸ್ಥೆ ಏನ್ ಮಾಡ್ತಾ ಇದೆ? ಹಾಗಾದ್ರೆ ಬರೀ ಅಧಿಕಾರಿಗಳಿಗೆ ಬರೀ ಸಭೆ, ಫೋಟೋ, ವಿಡಿಯೋ ಮಾಡಿ ಬಿಡೋದು ಅಷ್ಟೇನ ಕೆಲಸ? ಇನ್ನು ಈ ರೀತಿ ಯಾವುದು ಸಮಾಜಕ್ಕೆ ಸಂದೇಶ ತರುವಂತದ್ದು ಏನು ಇಲ್ಲ ಜವಾಬ್ದಾರಿ? ಇದೆಲ್ಲ ಸಂಪೂರ್ಣ ಎಲ್ಲ ತಾಲೂಕು ಆಡಳಿತ, ತಾಲೂಕು ಅಧಿಕಾರಿಗಳಿಗೆ ಹೇಳೋದೇನಂದ್ರೆ, ಎಲ್ಲ ಮಹನೀಯರನ್ನ ನೆನಪು ಮಾಡ್ಕೊಳ್ಳುವಂತ ಒಂದು ದಿನ ನಾಳೆ. ಸ್ವತಂತ್ರ ಆಚರಣೆಯನ್ನ ಮಾಡುವಂತದ್ದು ಏನು ಇವತ್ತು ಸಂದೇಶ ಕೊಡ್ತೀವಿ, ಮುಂದಿನ ಪೀಳಿಗೆ ತಗೊಂಡು ಹೋಗ್ತೀವಿ ಅನ್ನೋದು ಒಂದು ದಿನ. ಅದನ್ನ ನೀವು ಇವತ್ತು ಆಡಳಿತ ಕೇಂದ್ರದಲ್ಲಿ ನೀವು ಅದನ್ನ ನೆರವೇರಿಸ್ತಾ ಇಲ್ಲ ಅಂದ್ರೆ ಈ ಸಂಪೂರ್ಣವಾಗಿ ವಿಫಲ ಆಗಿದೆ ತಾಲೂಕು ಆಡಳಿತ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.